Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ಕಾನೂನಿನ ಅರಿವು ಕುರಿತ ಈ ಸರಣಿ ಕಾರ್ಯಕ್ರಮ ನ್ಯಾಯವಾಣಿಗೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡಲು ನಮ್ಮ ಜೊತೆಗಿದ್ದಾರೆ ಎಸ್ ಪಿ ಗೀತಾ ಅವರು. ಇವರು ವಕೀಲರು, ಮಧ್ಯಸ್ಥಿಕೆದಾರರು ಮತ್ತು ಸಂವಿಧಾನ ಫೆಲೋ. ನಮಸ್ಕಾರ ಎಸ್ ಪಿ ಗೀತಾ ಅವರೇ.
ನಮಸ್ತೆ ಸರ್.
ಒಬ್ಬ ಮಹಿಳೆ ಒಂಟಿಯಾಗಿರ್ತಾಳೆ ಅನ್ಕೊಳ್ಳೋಣ. ಆಸ್ತಿ ವಿಚಾರದಲ್ಲಿ ಅವಳಿಗೆ ಅನೇಕ ತೊಡಕುಗಳಿವೆ. ಕಾನೂನಿನ ಸಲಹೆ ಅವಳಿಗೆ ತುಂಬಾ ಅಗತ್ಯ ಇದೆ. ಆವಾಗ ವಕೀಲರಿಗೆ ದುಡ್ಡು ಕಟ್ಟಬೇಕು, ಫೀ ಕಟ್ಟಬೇಕು ಅಂದ್ರೂ ಆಗ್ತಿರಂಗಿಲ್ಲ. ಅಂತ ಸಂದರ್ಭದಲ್ಲಿ ಅವಳಿಗೆ ಏನು ಒಂದು ಮಾರ್ಗ ಇದೆ?
ಈಗ ನಾನು ಹೇಳಬೇಕು ಅಂತಂದರೆ, ಭಾರತದ ನಾಗರಿಕರು ಆರ್ಥಿಕ ಅಥವಾ ಇತರ ಕಾರಣದಿಂದಾಗಿ ನ್ಯಾಯ ಪಡೆಯುವುದರಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಸಮಾಜದ ದುರ್ಬಲ ವರ್ಗಗಳಿಗೆ ಉಚಿತ ಮತ್ತು ಸಮರ್ಥ ಕಾನೂನು ಸೇವೆಗಳನ್ನು ಕಾನೂನು ಸೇವೆಗಳ ಪ್ರಾಧಿಕಾರಗಳ ಮೂಲಕ ಒದಗಿಸಲಾಗುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ವ್ಯಕ್ತಿಗಳಿಗೆ, ಮಾನವ ಕಳ್ಳ ಸಾಗಣೆ ಅಥವಾ ಭಿಕ್ಷಾಟನೆಯ ಸಂತ ಸಂದರ್ಭದಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ವ್ಯಕ್ತಿಗಳಿಗೂ, ಅಂತಹ ಸಂತ್ರಸ್ತರಿಗೂ, ವಿಕಲಚೇತನರಿಗೂ, ಕೈಗಾರಿಕಾ ಕಾರ್ಮಿಕರಿಗೂ ಸಹ, ಮತ್ತು ಕೆಲವೊಂದು ಸಾಮಾಜಿಕ ಒಂದು ಕೆಲವೊಂದು ವಿಪತ್ತುಗಳಾಗುತ್ತವೆ.
ಹ್ಮ್ ಹೌದು.
ಅದೇ ರೀತಿ ಜನಾಂಗೀಯ ಹಿಂಸಾಚಾರ ಆಗತ್ತೆ, ಜಾತಿ ದೌರ್ಜನ್ಯಗಳಾಗತ್ತೆ. ಅಂತಹ ಸಂದರ್ಭದಲ್ಲೂ ಸಹ ನಮ್ಮ ಪ್ರಾಧಿಕಾರದ ವತಿಯಿಂದ ಸಹಾಯ ದೊರಕುತ್ತೆ. ಅಂತಹವರು ಸಹ ಅಂದರೆ ಅವ್ರ ಹತ್ರ ಹಣ ಇರೋದಿಲ್ಲ, ನ್ಯಾಯದಿಂದ ವಂಚಿತರಾಗಬಾರದು ಅನ್ನೋ ಒಂದೇ ಉದ್ದೇಶದಿಂದ ಕೆಲವು ಪ್ಯಾನಲ್ ಅಡ್ವೊಕೇಟ್ಸ್ ಅಂತ ಇರ್ತಾರೆ.
ಹ್ಮ್
ಒಂದು ಅಪ್ಲಿಕೇಶನ್ ಕೊಟ್ಟಾಗ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೆಲವು ವಕೀಲರುಗಳನ್ನ ನೇಮಕ ಮಾಡ್ತಾರೆ.
ಮಾಡ್ತಾರೆ. ಅದಕ್ಕೆ ಆದಾಯದ ಮಿತಿ ಏನಾರು ಇರುತ್ತಾ?
ಅವರು ಮೂರು ಲಕ್ಷ
ಆವಾಗ ಮಾತ್ರ ಉಚಿತ ಕಾನೂನು ಸೇವೆ ಪಡೀಲಿಕ್ಕೆ ಅರ್ಹರು.
ಪಡೆಯೋಕ್ಕೆ ಅರ್ಹರಿರ್ತಾರೆ.
ಹ್ಮ್
ವಕೀಲರನ್ನ ಸಹಾಯ ಕೊಡಿ ಅಂತಕ್ಕ ಅಂತನೂ ಕೇಳಬಹುದು,
ಮೇಲ್ದರ್ಜೆಗೆ ಹೋಗಬೇಕು. ಈಗ ಉದಾಹರಣೆ ಏನೋ ನ್ಯಾಯ ಸಿಕ್ಕಿರಲ್ಲ ಅಂದ್ಕೊಳ್ಳೋಣ, ವಕೀಲರ ಸಹಾಯ ಅಂತೂ ಸಿಕ್ಕಿರ್ತದೆ, ಉಚಿತ ಸೇವೆ ಇರುತ್ತೆ. ಆವಾಗ ಅವಳಿಗೆ ಒಂದು ತೃಪ್ತಿ ಆಗಲ್ಲ, ಯಾವುದೋ ಒಂದು ಇತ್ಯರ್ಥ ಆದಾಗ ಮೇಲ್ಮನವಿ ಸಲ್ಲಿಸ್ಬೋದಾ?
ಸಲ್ಲಿಸ್ಬೋದು.
ಹ್ಮ್
ಅಲ್ಲೂ ಸಹ ಅಂದರೆ ಅವ್ರಿಗೆ ಒಂದು ಟ್ರಯಲ್ ಕೋರ್ಟ್ನಲ್ಲಿ ಅವಳಿಗೆ ಕೊಟ್ಟಂಥ ಒಂದು ಪರಿಹಾರದ ಧನ ಇರ್ಬೋದು, ಒಂದು ಕಡಿಮೆ ಆಗಿದೆ, ನನ್ನ ಗಂಡ ಇಷ್ಟು ಸಂಪಾದನೆ ಮಾಡ್ತಾ ಇದ್ದಾನೆ, ಅವರು ಸಹ ಹೈಕೋರ್ಟ್ನ ಮೇಲೆ ಅವರಲ್ಲಿ ಹೋಗಿ ಮನವಿನ ಸಲ್ಲಿಸ್ಬೋದು.
ಹ್ಮ್
ಹೈಕೋರ್ಟಲ್ಲೂ ಸಹ ಲೀಗಲ್ ಸರ್ವಿಸ್ ಅಥಾರಿಟಿ ಇದೆ, ಸೊ ಅಲ್ಲೂ ಸಹ ನಮ್ಮ ವಕೀಲರುಗಳು ಇದ್ದೇ ಇರ್ತಾರೆ.
ಹ್ಮ್ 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 ಇರ್ತಾರೆ. ಈಗ ಖುದ್ದಾಗಿ ಹೋಗ್ಬೋದಾ ಅಥವಾ ಈಗ ಆನ್ಲೈನ್ನಲ್ಲಿ ಏನಾರ ಅರ್ಜಿ ಸಲ್ಲಿಸೋಕ್ಕೆ ಏನಾರ ಪ್ರಯತ್ನ ಮಾಡೋಕ್ಕಿದೆಯಾ ಅವಕಾಶ?
ಅವರ ಆನ್ಲೈನಲ್ಲಿ ಮಾಡ್ಬೋದು, ಮತ್ತು ಖುದ್ದಾಗಿ ಹೋಗೋದು ಸರಿ ಅಂತ ಅನಿಸುತ್ತೆ.
ಹ್ಞೂ ಒಳ್ಳೆಯದು. ಹ್ಞೂ ಹ್ಞೂ
ಯಾಕೆ ಅಂತಂದರೆ ಮುಖತಃ ಭೇಟಿ ಮಾಡಿದಾಗಲೇ ಅವರವರ ಒಂದು ಮನೋಭಾವ ಆಗಲಿ, ಅವರ ಒಂದು ಸಾಮಾಜಿಕ ಕಳಕಳಿ ಹೇಗಿದೆಯೋ ಏನೋ ಅನ್ನೋದು ಗೊತ್ತಾಗತ್ತೆ. ಮತ್ತು ತಮ್ಮ ಒಂದು ನೋವನ್ನು ಒಬ್ಬ ವಕೀಲರ ಹತ್ರ ಹೇಳಬೇಕಾದ್ರೆ ಆನ್ಲೈನಲ್ಲಿ ಹೇಳೋದಿಕ್ಕೂ ಖುದ್ದಾಗಿ ಹೋಗಿ ಮೀಟ್ ಮಾಡಿ ಅವ್ರ ಹತ್ರ ಹೇಳೋದಿಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್.
ಹ್ಞೂ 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 ಹ್ಞೂ
ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ವೆಬ್ಸೈಟ್ ಇದೆ ಸರ್, ಅದರಲ್ಲಿ escort app dot nic dot in
S C O U R T A P P dot N I C dot in ಅಲ್ಲಿ ಅರ್ಜಿಯನ್ನು ನಾವು ಸಲ್ಲಿಸ್ಬೋದು.
ಹಾಂ
ಅದೀಗ ಅರ್ಜಿಗೆ ಶುಲ್ಕ ಇರುತ್ತಾ?
ಸಲ್ಲಿಸ್ಬೋದು. ಖಂಡಿತ ಇಲ್ಲ ಸರ್.
ಏನಾದರೂ ಸಹಾಯವಾಣಿ ಇದೆಯಾ?
ಹೌದು, ಸಹಾಯವಾಣಿ ಕರೆ ಮಾಡ್ಬೋದು.
ಹ್ಞೂ.
ಒಂದು ಐದು ಒಂದು ಸೊನ್ನೆ ಸೊನ್ನೆಗೆ ಕರೆ ಮಾಡಿದರೆ ಅಲ್ಲಿಂದ ನೆರವನ್ನು ಪಡ್ಕೊಳ್ಬೋದು.
ಈಗ ಒಂಟಿ ಮಹಿಳೆಗೆ ಆಸ್ತಿ ವಿಚಾರದಲ್ಲಿ ಬಂದಂತಹ ಕಾನೂನಿನ ಸಮಸ್ಯೆಯನ್ನು ಹೇಗೆ ಪರಿಹರಿಸ್ಕೋಬಹುದು, ಇದು ಕಾನೂನು ಸಲಹೆ ಏನು ಅಗತ್ಯ ಇದೆ, ವಕೀಲರಿಗೆ ಹಣ ನೀಡದೇನೆ ಕಾನೂನು ಪರಿಹಾರ ಪಡಿಬಹುದು ಅಂತನ್ನುವಂಥ ಮಾಹಿತಿಯನ್ನು ತಾವು ನೀಡಿದ್ರಿ.
ಹ್ಞೂ,
ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.